ಹಾಯ್, ನಮಸ್ಕಾರ. Geetha.v ಅಡುಗೆ ಮನೆಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ರೆಸಿಪಿ ಬಂದ್ಬಿಟ್ಟು ಬೀನ್ಸ್ ಕ್ಯಾರೆಟ್ ಹಾಕಿದ ಸ್ಟಾರ್ ಹೋಟೆಲ್ ಪಲ್ಯ ಯಾವ ರೀತಿ ಮಾಡೋದಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ಮುಂಚೆ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದೊಳಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ತುಂಬ ಚೆನ್ನಾಗಿರ್ತೈತೆ ಇದು. ಚಪಾತಿಗೆ, ಸೈಡ್ ಡಿಶ್, ಅನ್ನಕ್ಕೆಲ್ಲ ತುಂಬ ಚೆನ್ನಾಗಿ, ಪೂರಿಗೆಲ್ಲ ತುಂಬ ಸಖತ್ತಾಗಿರ್ತೈತೆ. ಬನ್ನಿ ಯಾವ ರೀತಿ ಮಾಡೋದು ನೋಡೋಣ. ಸ್ಟಾರ್ ಹೋಟ್ಲೊಳಗೆ ಸಿಕ್ಕುವಂಥ ಪಲ್ಯ ನಾವು ಮನೆಗೆ ಯಾವ ರೀತಿ ಮಾಡೋದಂತ ನೋಡ್ಕೊಳ್ಳೋಣ. ಬೀನ್ಸು ಪಲ್ಯ ಸಮವಾಗಿ ತಗೊಬೇಕು. ಬನ್ನಿ ಗ್ಯಾಸ್ ಹತ್ರ ಹೋಗೋಣ. ಅರ್ಧ ಸ್ಪೂನು ಉಪ್ಪು ಹಾಕ್ಕೊಂಬಿಡ್ತೀನಿ, ಅರ್ಧ ಸ್ಪೂನು ಸಕ್ಕರೆ ಹಾಕ್ಕೊತೀನಿ. ಈಗ ಒಂದು ಬಟ್ಲು ಬೀನ್ಸ್ ಹಾಕ್ಕೊತೀನಿ. ಸಕ್ಕರೆ ಯಾಕೆ ಹಾಕೋದಂದರೆ ಈ ಬೀನ್ಸಿಂದು ಕಲರ್ ಹಾಗೇ ಇರ್ತೈತೆ, ಹಾಗಾಗಿ ಸಕ್ಕರೆ ಹಾಕೋದು. ಇದು ಸ್ವಲ್ಪ ಬೇಯಲಿ, ಬೆಂದಾಗ್ಬಿಟ್ಮೇಲೆ ಕ್ಯಾರೆಟ್ ಹಾಕೋಣ. ಸಣ್ಣ ಸಣ್ಣ ಟ್ರಿಕ್ಸ್ ನಿಮಗೆ ಕೊಟ್ಕೊಂಡು ಹೋಗ್ತಾ ಇರ್ತೀನಿ. 5 ನಿಮಿಷ ಗೊತ್ತಿದೆ. ಈಗ ಕ್ಯಾರೆಟ್ ಹಾಕ್ಕೊಳ್ಳೋಣ. ಕ್ಯಾರೆಟ್ ಹಾಕ್ಕೊಂಬಿಡ್ತೀನಿ. ನೋಡಿ ಆಗಿದೆ. ನೋಡಿ ಚೆನ್ನಾಗೆ ಬೆಂದಿದೆ. ಈಗ ಇದನ್ನ ಸೋಸ್ಕೊಳ್ಳೋಣ. ಗ್ಯಾಸ್ ಹತ್ರ ಹೋಗೋಣ ಬನ್ನಿ. ಒಂದು 3 ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ಅರ್ಧ ಸ್ಪೂನು ಸಾಸಿವೆ. ಸಾಸಿವೆ ಚೆನ್ನಾಗಿ ಚಿಡಿಲಿ. ನೋಡಿ ಚಟ್ಪಟ ಅಂತಿದೆ. 1 ಸ್ಪೂನು ಕಡಲೆಬೇಳೆ ಹಾಕ್ಕೊತೀನಿ. 1 ಸ್ಪೂನು ಉದ್ದಿನಬೇಳೆ ಹಾಕ್ಕೊತೀನಿ. ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳೋಣ. ಚೆನ್ನಾಗೆ ಮಿಕ್ಸ್ ಮಾಡ್ಕೊಳ್ಳೋಣ. 2 ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ ತುಂಡು ಮಾಡಿ ಬ್ಯಾಡಿಗೆ. ಒಂದು ಇದು ಕರಿಬೇವು ಹಾಕ್ಕೊತೀನಿ. ಚೆನ್ನಾಗೆ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಕಲರ್ ಚೇಂಜ್ ಆಗಿದೆ. ಒಂದು ಈರುಳ್ಳಿ, ದಪ್ಪ ಈರುಳ್ಳಿ ತೊಗೊಂಡು ಸಣ್ಣ ಕಟ್ ಮಾಡ್ಕೊಂಡಿದ್ದೀನಿ. ಲೈಟಾಗಿ ಫ್ರೈ ಆಗಬೇಕು, ತುಂಬ ಫ್ರೈ ಆಗಬಾರ್ದು. ನೋಡಿ ಚೆನ್ನಾಗಿ ಫ್ರೈ ಆಗಿದೆ, ಅಂದರೆ ಲೈಟಾಗಿ ಫ್ರೈ ಆಗಿದೆ. ಈಗ ತರಕಾರಿ ಬೇಯಿಸ್ಕೊಂಡು ಇಟ್ಟಿದ್ನಲ್ಲ ಅದು ಹಾಕ್ಕೊಂಬಿಡೋಣ. ಗ್ಯಾಸ್ ಮೀಡಿಯಮಾಗಿ ಇಟ್ಕೊಂಡ್ರಿ. ಅರಿಶಿನ ಒಂದು 1/4 ಸ್ಪೂನ್ ಹಾಕ್ಕೊಳ್ಳೋಣ. ಅಚ್ಚಿದ ಖಾರದ ಪುಡಿ ಒಂದು 1/4 ಸ್ಪೂನ್ ಹಾಕ್ಕೊತೀನಿ. ಧನಿಯಾ ಅರ್ಧ ಸ್ಪೂನ್ ಹಾಕ್ಕೊತೀನಿ. ಸಾಂಬಾರು ಪುಡಿ ಒಂದು 1/4 ಸ್ಪೂನ್ ಹಾಕ್ಕೊತೀನಿ. ರುಚಿಗೆ ಉಪ್ಪು ಆವಾಗಲೇ ಹಾಕಿದ್ದೀನಿ, ನೋಡ್ಕೊಂಡು ಹಾಕ್ಕೊಂಡ್ರಿ. ಚೆನ್ನಾಗಿ ಮಿಕ್ಸ್ ಮಾಡೋಣ. ಸಾಂಬಾರು ಪುಡಿ ಯಾಕೆ ಹಾಕೋದಂದರೆ ನಾವು ಹುರಿತಾ ಇರೋಗ್ಲು ತಿಂತಾ ಇರೋಗ್ಲು ಒಳ್ಳೆ ಘಮ ಕೊಡ್ತೈತೆ, ಹಾಗಾಗಿ ಸಾಂಬಾರು ಪುಡಿ ಹಾಕೋದು. ಹಾಕಿ ತುಂಬ ಟೇಸ್ಟಾಗಿರ್ತೈತೆ. ಒಂದೇ ಒಂದು ಸೆಕೆಂಡ್ ಬಿಡೋಣ. ಬೇಯಿಸಿಟ್ಟ ಹೆಸ್ರುಬೇಳೆ ಅದು 1 ಸ್ಪೂನಷ್ಟು, ದೊಡ್ಡ ಸ್ಪೂನೊಳಗೆ 1 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ತುಂಬ ಟೇಸ್ಟ್ ಕೊಡ್ತೈತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಹಾಗಿದೆ, ಒಂಚೂರು ಮಿಕ್ಸ್ ಮಾಡ್ಕೊಂಬಿಡ್ತೀನಿ. ಈಗ ತೆಂಗಿನಕಾಯಿ ತುರ್ಕೊಂಡಿರೋದು ಹಾಕ್ಕೊಂಬಿಡೋಣ, ಮಿಕ್ಸ್ ಮಾಡ್ಕೊಂಬಿಡೋಣ.
ಆಗಿದೆ, ಸರ್ವ್ ಮಾಡ್ಕೊಳ್ಳೋಣ, ಹಾಕ್ಕೊಂಬಿಡೋಣ. ನೋಡಿದ್ರಲ್ಲ, ಕ್ಯಾರೆಟ್ ಬೀನ್ಸ್ ಪಲ್ಯ ಸ್ಟಾರ್ ಹೋಟ್ಲೊಳಗೆ ಈ ಥರನೇ ಮಾಡ್ತಾರೆ. ಒಮ್ಮೆ ಮಾಡಿ ನೋಡಿ, ನಿಮ್ಗೆ ಇಷ್ಟ ಆಗ್ತೈತೆ ಖಂಡಿತ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿ ಪಕ್ಕದೊಳಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. Thank you ನನ್ನ ವಿಡಿಯೋ ನೋಡೋದಕ್ಕಾಗಿ. ಬಾಯ್.